ಇದು ಎಲ್ಲವೂ ಆರ್ಗ್ಯಾನಿಕ್, ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್.
ಇದುವರೆಗೂ ಅವರ ತೋಟಕ್ಕೆ ಸಾಕಷ್ಟು ಸಾವಯವ ಗೊಬ್ಬರವನ್ನು ಇಲ್ಲೇ ತಯಾರಿಸ್ಕೊಂಡಿರೋದಲ್ಲದೆ ಸಹಸ್ರಾರು ಜನರಿಗೆ ಸಹಸ್ರಾರು ಟನ್ನಷ್ಟು ಗೊಬ್ಬರವನ್ನು ಇಲ್ಲಿಂದ ಉತ್ಪತ್ತಿ ಮಾಡಿ ಕೊಟ್ಟಿದ್ದಾರೆ.
ಗೊಬ್ಬರದಲ್ಲೂ ಹಾಗೇನೆ. ಉದಾಹರಣೆಗೆ ವಿಜ್ ವಿಜ್ಞಾನ, ಪ್ರಜ್ವಲ, ನಿಸರ್ಗ ಅಂತೇಳಿ ಮೂರಿದೆ.
ಮೊದಲನೇ ಹಂತಕ್ಕೆ ನಾವು ಕೌಡಂಗ್ ಸ್ಲರಿ ಮಾಡಬೇಕು.
ಸಾಯಂಕಾಲ ಹೊತ್ತು ಆರಾಮದಲ್ಲಿ ಒಂದು ಗಿಡದ ಬುಡಕ್ಕೆ ಎರಡು ಇಂಚು ಮಣ್ಣು ತೆಗೆದು ಒಂದು ಗುಳಿಗೆ ಹಾಕ್ಬಿಡು. ಸೂಪರ್ ಏಯ್ಟೀನ್ ಅಂತ ಇದು ಇದ್ರ ಹೆಸರು.
ಇಲ್ಲಿ ನಮಗೆ ಬೆಳ್ಳುಳ್ಳಿ ದ್ರಾವಣ ಅಂತ ಇದೆ, ಗಾರ್ಲಿಕ್ ಲಿಕ್ವಿಡ್ ಗಾರ್ಲಿಕ್ ಲಿಕ್ವಿಡ್ ಅಂತ ಹೇಳ್ತೀವಿ.
ಇದಕ್ಕೆ ಡಿಮಾಂಡ್ ಎಷ್ಟು ಅಂತ ಹೇಳಿದರೆ ನಮಗೆ ಪ್ರೊಡ್ಯೂಸ್ ಮಾಡೋದು ಪ್ರೊಡಕ್ಷನ್ನೇ ಸ್ವಲ್ಪ ಕಷ್ಟ ಆಗಿಬಿಟ್ಟಿದೆ.
ನಮ್ಮ ತೋಟದ ನಮ್ಮ ತೋಟದಲ್ಲಿ ನಮ್ಮ ಮಣ್ಣು ಎಷ್ಟು ಆರೋಗ್ಯವಾಗಿದೆ ಅದರ ಮೇಲೆ ನಾವು ಇದನ್ನು ಡಿಸೈಡ್ ಮಾಡ್ಕೋಬೇಕು. ಬರೀ ಗೊಬ್ಬರ ಸಾಕಾ, ಬೇವಿನ ಹಿಂಡಿ ಮಿಕ್ಸ್ ಮಾಡಿದ ಗೊಬ್ಬರ ಬೇಕಾ, ಬ ಗೊಬ್ಬರವನ್ನು ಎರೆಹುಳಕ್ಕೆ ಫೀಡ್ ಮಾಡಿ ಆಮೇಲೆ ತೊಗೊಂಬರ್ಬೇಕಾ? ಈ ಮೂರು ನಿರ್ಧಾರಗಳನ್ನು ನಮಗೆ ಬಿಟ್ಟಿದ್ದು, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಇದು ಮಾಡ್ಕೋಬೋದು. ನಮಸ್ಕಾರ ಕೃಷಿಕ ಮಿತ್ರರೇ, ನಾನು ಎಚ್ ಆರ್ ಮಂಜುನಾಥ್. ಈಗ ನಾವು ಆಲೂರು ಹಾಸನ ಜಿಲ್ಲೆ ಆಲೂರು ತಾಲೂಕು ಕೆಂಚಮ್ಮನ ಹೊಸಕೋಟೆ ಹೋಬಳಿ ಹರಿಹಳ್ಳಿ ಅನ್ನೋ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಡಾಕ್ಟರ್ ವಿಜಯಪ್ರಕಾಶ್ ಹೆಗಡೆ ಅವರ ತೋಟದಲ್ಲಿದ್ದೀವಿ. Vijayaprakash Hegde sir, V P Hegde ಅಂತ ಅವರು ಪಾಪ್ಯುಲರ್ ನಾವು ಹೇಳ್ತೀವಿ. ವಿ ಪಿ ಹೆಗಡೆ ಸರು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಸಾವಯವ ಕೃಷಿಯನ್ನೇ ಮಾಡ್ತಾ ಸುಮಾರು ಅರವತ್ತು ಎಕರೆ ಕಾಫಿ ತೋಟವನ್ನು ಮೇಂಟೈನ್ ಮಾಡಿದ್ದಾರೆ. ಮತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಇಸ್ವಿಯಿಂದ ಒಂದು ಉತ್ಕೃಷ್ಟವಾದ ಸಾವಯವ ಗೊಬ್ಬರವನ್ನು ತಯಾರು ಮಾಡೋದು ಹೇಗೆ ಅಂಥೇಳಿ ಅವರೇ ರಿಸರ್ಚ್ ಮಾಡ್ಕೊಂಡು ಹಿಡಿದಂಥ ಪ ಪ್ರೋಸೆಸ್ಸನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದುವರೆಗೂ ಅವರ ತೋಟಕ್ಕೆ ಸಾಕಷ್ಟು ಸಾವಯವ ಗೊಬ್ಬರವನ್ನು ಇಲ್ಲೇ ತಯಾರಿಸ್ಕೊಂಡಿರೋದಲ್ಲದೆ ಸಹಸ್ರಾರು ಜನರಿಗೆ ಸಹಸ್ರಾರು ಟನ್ನಷ್ಟು ಗೊಬ್ಬರವನ್ನು ಇಲ್ಲಿಂದ ಉತ್ಪತ್ತಿ ಮಾಡಿ ಕೊಟ್ಟಿದ್ದಾರೆ. ಅದರ ಅದರ ಆ ಪ್ರೋಸೆಸ್ಸು, ಆ ಟೆಕ್ನಾಲಜಿ ಎಲ್ಲ ನಮ್ಮಂಥ ರೈತರಿಗೆ ಅವರು ಯಾವಾಗಲೂ ಕಲಿಸ್ಕೊಡ್ತಾರೆ. ಎಂಬತ್ತೇಳು ವರ್ಷದ ವಯೋವೃದ್ಧರ ವಯೋವೃದ್ಧರಾದಂತಹ ನಮ್ಮ ವಿ ಪಿ ಹೆಗಡೆ ಸರ್ ನಾವು ನಾವು ಮಾತಾಡಿಸಿದ್ದೀವಿ. ಈಗ ಅವರ ಸಾವಯವ ಗೊಬ್ಬರ ಉತ್ಪಾದನಾ ಘಟಕ ಇದು ಹೇಗಿದೆ, ಇಲ್ಲಿ ಏನಿದೆ, ಆ ಪ್ರೋಸೆಸ್ ಏನಾಗುತ್ತೆ ಅನ್ನೋದನ್ನು ನಾವು ಒಂದು ಸ್ವಲ್ಪ ನೋಡ್ಕೊಂಬರೋಣ. ಮೊದಲನೇದಾಗಿ ಕಾಂಪೋಸ್ಟ್ ಬೇ. ಮೊದಲನೇದಾಗಿ ಸ್ನೇಹಿತರೆ ನೋಡಿ, ಇದು ಕಾಂಪೋಸ್ಟ್ ಬೇ ಅಂತ ಹೇಳ್ತೀವಿ. ಇದು ಸುಮಾರು ಐದರಿಂದ ಆರು ಅಡಿ ಅಗಲ ಇದೆ. ಆಮೇಲೆ ಈ ಎರಡು ಕಾಂಪೋಸ್ಟ್ ಬೇ ಮಧ್ಯೆ ಒಂದು ವಾಕಿಂಗ್ ಪಾತ್, ನಾವು ಓಡಾಡಲಿಕ್ಕೆ ಅಂದ್ಬಿಟ್ಟು ಒಂದೂವರೆ ಅಡಿ ಅಥವಾ ಎರಡು ಅಡಿ ಅಗಲದಲ್ಲಿ ಒಂದು ವಾಕಿಂಗ್ ಪಾತ್ ಮಾಡ್ಕೊಂಡಿದ್ದಾರೆ, ಕಾಲುದಾರಿ ಮಾಡ್ಕೊಂಡಿದ್ದಾರೆ. ಇದೇನು ಆರು ಅಡಿ ಅಗಲದ ಕಾಂಪೋಸ್ಟ್ ಬೇ ಇದೆ, ಅದಕ್ಕೆ ತಳಕ್ಕೆ ದಪ್ಪ ದಪ್ಪ ಕಲ್ಲುಗಳನ್ನು ಅಲ್ಲಲ್ಲೇ ಹಾಸ್ಕೊಂಡಿದ್ದಾರೆ.
ಅದು ಹಾಕಿ ಅಲ್ಲಿ ಹಾಕಿರೋದು ಏನಕ್ಕೆ ಅಂದರೆ, ನಾವು ಸೆನಿಕೆ ಅಥವಾ ಗುದ್ಲಿನಲ್ಲಿ ನಾವು ಕಾಂಪೋಸ್ಟ್ನ ವಾಪಸ್ ತಗೊಳ್ಳುವಾಗ ತಳಭಾಗ ಹಾಳಾಗದೇ ಇರಲಿ ಅನ್ನೋ ಪ್ರೊಟೆಕ್ಷನ್ಗೆ ಅದನ್ನು ಹಾಕಿದ್ದಾರೆ. ಈ ಈ ಪೂ- ಈ ಪೂರ್ತಿ ಏರಿಯಾ ನಾವೇನು ನೋಡ್ತೀವಿ, ಇಲ್ಲಿ ಮೆಕ್ಯಾನಿಕಲ್ ಸಪೋರ್ಟ್ ಈ ಥರ ಕಂಬಗಳನ್ನೆಲ್ಲ ಕೊಟ್ಟು ಇಲ್ಲಿ ಪಾರ್ಷಿಯಲ್ ಶೇಡ್ ಕ್ರಿಯೇಟ್ ಮಾಡಿದ್ದಾರೆ. ಆ, ಇಲ್ಲಿ ನಾವಿರೋದು ಆಲ್ಮೋಸ್ಟು ಕೊಡಗಿನ ಬಾ ಬಾರ್ಡ್ರು. ಇಲ್ಲಿ ನಮಗೆ ಬೇಸಿಗೆ ಬೇಸಿಗೆ ಅವಧಿ ಕಡಿಮೆ, ಮಳೆಗಾಲದ ಮೋಡದ ಅವಧಿ ಜಾಸ್ತಿ. ಹಾಗಾಗಿ ಇವರಿಗೆ ಆ ಥರ ಒಂದು ಶಾಶ್ವತವಾದ ಪಾಲಿಯೋ ಸ್ಟ್ರಕ್ಚರ್ ಏನು ಬೇಕಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದಾರೆ. ಆ, ಹೆಗಡೆ ಅವ್ರು ಹೇಳಿದಾಗೆ ನಮಗೆ ಈ ಕಾಂಪೋಸ್ಟ್ ಬೇ ವಿಷಯದಲ್ಲಿ ಬಂದಾಗ ಇದ್ರದ್ದು ಅಗಲ ಐದರಿಂದ ಆರು ಅಡಿ. ಆಮೇಲೆ ಇದ್ರ ಮೇಲೆ ನಾವು ಏನು ಸಾವಯವ ತ್ಯಾಜ್ಯವನ್ನು ಹಾಕ್ತಾ ಬರ್ತೀವಿ, ಅದರ ಎತ್ತರ ನಾಲ್ಕರಿಂದ ನಾಲ್ಕೂವರೆ ಅಡಿಗೆ ನಿಲ್ಲಿಸ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕಿಂತ ಜಾಸ್ತಿ ಹಾಕಿದಾಗ ನಮಗೆ ಇದರಲ್ಲಿ ನಾವು ಸಾವಯವ ದ್ರವ್ಯವನ್ನು ಹಾಕುವಾಗ ನಮಗೆ ಲೇಬರ್ ಜಾಸ್ತಿ ಖರ್ಚಾಗುತ್ತೆ, ಟೈಮ್ ಜಾಸ್ತಿ ತಗೊಳ್ಳುತ್ತೆ ಅನ್ನೋ ಉದ್ದೇಶ. ಈ ಕಾಂಪೋಸ್ಟ್ ಬೇನ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂದಾಗ ನೋಡಿ, ಇಲ್ಲಿ ನೀವು ಗಮನಿಸ್ಬೋದು, ಇದು ಈಗ ರೆಡಿಯಾಗಿರ್ತಕ್ಕಂಥ ಕಾಂಪೋಸ್ಟ್ ಬೇ. ಇಲ್ಲಿ ನಾವೇನೇನು ನೋಡ್ತೀವಿ ಅಂದರೆ, ತಳಭಾಗದಲ್ಲಿ, ಕಾಂಪೋಸ್ಟ್ನ ತಳಭಾಗದಲ್ಲಿ ಸ ಹಸಿರೆಲೆ ಗೊಬ್ಬರ ಸೊಪ್ಪುಗಳನ್ನು ಹಾಕಿದ್ದಾರೆ. ಅದರ ಮೇಲೆ ಸಗಣಿ ಬಗ್ಗಡದ ನೀರು, ಕೌ ಡಂಗ್ ಸ್ಲರ್ರಿ ಅಂತ ಹೇಳ್ತೀವಿ. ಸಗಣಿ ಮತ್ತು ಗಂಜಲ ಎಲ್ಲವನ್ನು ಮಿಕ್ಸ್ ಮಾಡಿ ಆ ಸ್ಲರ್ರಿ ಮಾಡಿ ಹಸಿರೆಲೆ ಗೊಬ್ಬರ ಹಾಕಿ ಒಂದು ಲೇಯರು, ಅದರ ಮೇಲೆ ಕೌಡಂಗ್ ಸ್ಲರಿ ಹಾಕಿದ್ದಾರೆ. ಇದು ಮೊದಲನೇ ಹಂತ, ಪ್ರಾಥಮಿಕ ಹಂತ. ಇದರ ನಂತರ ಇದರ ಮೇಲೆ ಬೇರೆ ಬೇರೆ ಕಚ್ಚಾ ವಸ್ತುಗಳು, ಸಾವಯವ ಕಚ್ಚಾ ವಸ್ತುಗಳನ್ನು ಹಾಕ್ತಾ ಬರ್ತಾರೆ ಹಂತ ಹಂತವಾಗಿ, ಲೇಯರ್ ಬೈ ಲೇಯರು. ಅದನ್ನು ನೋಡ್ತಾ ಹೋಗೋಣ. ಇಲ್ಲಿ ನಾವು ಗಮನಿಸಿರುವಂಥದ್ದು ಸಂಪೂರ್ಣವಾಗಿ ಒಂದು ಮೂರಡಿ, ನಾಲ್ಕಡಿ, ಮೂರುವರೆ ಅಡಿ ಹೈಟಿಗೆ ಬಂದಿರತಕ್ಕಂಥ ಒಂದು ಕಾಂಪೋಸ್ಟ್ ಹೀಪ್, ಒಂದು ಗೊಬ್ಬರದ ಗುಡ್ಡೆ. ಇದರಲ್ಲಿ ಲೇಯರ್ ಬೈ ಲೇಯರ್ ಎಲ್ಲ ತ್ಯಾಜ್ಯಗಳನ್ನು ಹಾಕೊಂಡ್ಬಂದಿದ್ದಾರೆ. ಸರ್ ಹೇಳ್ದಂಗೆ ಇದು ನಾನು ಇನ್ನೂ ಇನ್ನೂ ಎತ್ತರಕ್ಕೆ ಮಾಡ್ಬೋದು. ಏನೇನು ಇದಕ್ಕೆ ಮೆಟೀರಿಯಲ್ ಬರುತ್ತೆ, ಇದರಲ್ಲಿ ಏನೇನು ಸಾವಯವ ದ್ರವ್ಯ ಹಾಕಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಒಂದು ಸ್ವಲ್ಪ ನಾವು ಆ ಕಡೆ ನೋಡೋದಾದರೆ ಸ್ನೇಹಿತರೆ, ಅಲ್ಲಿ ನೋಡಿ ನಮಗೆ ಅಲ್ಲಿ ಕಾಣಿಸುತ್ತೆ ಒಂದು ತೆಂಗಿನ ನಾರಿನ ಪುಡಿ, ಕೋಕೋ ಪಿತ್ ಪೌಡರ್, ಅದು ನಾವಲ್ಲಿ ಗಮನಿಸ್ಬೋದು. ಆಮೇಲೆ ಈ ಕಡೆ ಬಂದಾಗ <clears throat> ಬೂದಿ, ಕುಸುಲಕ್ಕಿ ಬೂದಿ ಅಂತೇಳಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಕುಸುಲಕ್ಕಿ ಮಾಡುವಾಗ ಭತ್ತ ಹುರಿದಾಗ ಬುಟ್ಟಿ, ಆ ಬುಟ್ಟಿನಲ್ಲಿ ಬರ್ತಕ್ಕಂಥ ಬೂದಿ ಅದು ಬರುತ್ತೆ. ಆಮೇಲೆ ಇನ್ನೊಂದು ಅಂಕಲ್ ಹೇಳಿದ್ರು ಪ್ರೆಸ್ ಮಡ್, ಕಾಕಂಬಿ ಅಥವಾ ಸಕ್ಕರೆ ಕಾರ್ಖಾನೆಯಲ್ಲಿ ಬರ್ತಕ್ಕಂಥ ಪ್ರೆಸ್ ಮಡ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಅದು ಮೂರನ್ನು ಹೊರಗಡೆಯಿಂದ ತರಿಸ್ತಾರೆ. ಮತ್ತು ಇವ್ರದ್ದು ಅರವತ್ತು ಎಕರೆ ಸಾವಯವ ತೋಟ ಇದೆ. ಸಾಕಷ್ಟು ಹಸಿರೆಲೆ ಗೊಬ್ಬರದ ಗಿಡಗಳು ನೋಡಿ ಇಲ್ಲಿ ನಾವು ನೋಡ್ಬೋದು. ಗ್ಲಿರಿಸಿಡಿಯಾ, ಗ್ಲಿರಿಸಿಡಿಯಾವನ್ನು ಇಲ್ಲಿ ಕಡಿದುಕೊಂಡು ಇದ್ರ ಮೇಲೆ ಹಾಕಿದ್ದಾರೆ. ಹಾಗಾದರೆ ಮೊದಲನೇ ಹಂತಕ್ಕೆ ನಾವು ಕೌಡಂಗ್ ಸ್ಲರಿ ಮಾಡಬೇಕು. ಅದರ ಮೇಲೆ ಒಂದು ಲೇಯರು ಈ ತ್ಯಾಜ್ಯಗಳು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇಲ್ಲಿ ತೆಂಗಿನ ನಾರಿನ ಪುಡಿ, ಅದರ ಮೇಲೆ ಪ್ರೆಸ್ ಮಡ್ಡು, ಅದರ ಮೇಲೆ ಆ್ಯಶು, ಮತ್ತೆ ತೆಂಗಿನ ನಾರಿನ ಪುಡಿ, ಮತ್ತೆ ಆ್ಯಶು, ಹೀಗೆ layer by layer layer by layer ಹಾಕೊಂಡ್ಬಂದಿದ್ದಾರೆ. ಮಧ್ಯದಲ್ಲಿ ಅವಾಗ ಅವಾಗ ಹಸಿರೆಲೆ ಗೊಬ್ಬರ ಮತ್ತು ಅದರ ಮೇಲೆ ಕೌಡಂಗ್ ಸ್ಲರಿ ಇದನ್ನು ಮಾಡ್ಕೊಂಡ್ಬರ್ತಾರೆ.
ಅಂಕಲ್ ಹೇಳ್ದಂಗೆ ಇದ್ರ ಅಗಲ ಐದರಿಂದ ಆರು ಅಡಿ, ಉದ್ದ ನಮ್ಮಿಷ್ಟ. ಇದು ಹೆಚ್ಚು ಕಮ್ಮಿ ಇದು ಇಲ್ಲಿ ಎಂಬತ್ತರಿಂದ ನೂರು ಅಡಿ ಮೇಲಿದೆ. ನಿಮ್ಮ ಅನುಕೂಲಕ್ಕೆ ತಕ್ಕಷ್ಟು ಉದ್ದವನ್ನು ಮಾಡ್ಕೊಂಡು ಹೋಗ್ಬೋದು. ಮುಖ್ಯವಾಗಿ ಈ ರೀತಿ ನಾವು ಸಾವಯವ ದ್ರವಗಳನ್ನು ಲೇಯರ್ ಬೈ ಲೇಯರ್ ಹಾಕೋದ್ರಿಂದ ನಮ್ಮ ಸಸ್ಯ ಪೋಷಕಾಂಶಗಳು, ಇದೇನು ನಮ್ಮದು ಸಾವಯವ ಗೊಬ್ಬರ ತಯಾರು ಆಗುತ್ತೆ ಇಲ್ಲಿ, ಅದರದ್ದು ಸಸ್ಯ ಪೋಷಕಾಂಶಗಳು ಎಲ್ಲ ಥರ ಸಸ್ಯಕಾಂಶಗಳು ಇರುತ್ತೆ. ಹದಿನೈದು ಥರದ ಸಸ್ಯ ಪೋಷಕಾಂಶಗಳು ಇದರಲ್ಲಿ ಇದರಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಈಗ ಇದಕ್ಕೆ ತೇವಾಂಶ ಕಾಪಾಡಬೇಕು. ತೇವಾಂಶ ಹೆಂಗೆ ಕಾಪಾಡಬೇಕು ಅನ್ನೋಕೆ ನೋಡಿ, ಅಲ್ಲಿ ಇಲ್ಲೊಂದು ಡ್ರಮ್ ಇಟ್ಕೊಂಡಿದ್ದಾರೆ. ಈ ಡ್ರಮ್ನಲ್ಲಿ ಇವರ ಹತ್ರ ಒಂದು ಮೂವತ್ತೈದು ನಲವತ್ತು ದೇಸಿ ಹಸುಗಳು, ಮಲೆನಾಡು ಗಿಡ್ಡ ಹಸುಗಳಿದೆ. ಹೇಮಾವತಿ ನದಿ ತೀರದಲ್ಲಿ ಮೇಯಕ್ಕೆ ಹೋಗ್ತವೆ ಬೆಳಗ್ಗೆ. ಈ ಈ ಡ್ರಮ್ನಲ್ಲಿ ನಾವು ಗಮನಿಸ್ಬೋದು ಗೋಮೂತ್ರ, ದೇಸಿ ಹಸುವಿನ ಗೋಮೂತ್ರ ಇಲ್ಲಿ ಶೇಖರಣೆ ಮಾಡಿಕೊಂಡು ಇದನ್ನು ಡೈಲ್ಯೂಟ್ ಮಾಡಿ ಈ ಲಿಕ್ವಿಡನ್ನು, ಈ ಗೋಮೂತ್ರವನ್ನು ಇದ್ರ ಮೇಲೆ ಹಂತ ಹಂತವಾಗಿ ಹಂತವಾಗಿ ಸುರಿತಾ ಬರ್ತಾರೆ. ಹಾಗಾಗಿ ಇಲ್ಲಿ ನಾವಿಲ್ಲಿ ತೇವಾಂಶ ಕಾಪಾಡಲಿಕ್ಕೆ ಗೋಮೂತ್ರ ಹಾಕ್ತಾರೆ, ಕಳಿಲಿಕ್ಕೆ ಕೌಡಂಗ್ ಸ್ಲರಿ, ಗಂಜಲ ಸಗಣಿಯ ಬಗ್ಗಡ ಮಾಡಿ ಹಾಕ್ತಾರೆ, ಹಸಿರೆಲೆ ಗೊಬ್ಬರ ಸೇರಿಸಿದ್ದಾರೆ, ಬೂದಿ ಮತ್ತು ಪ್ರೆಸ್ ಮಡ್ಡು ಮತ್ತು ಕಾಯರ್ ವೇಸ್ಟು ಇದನ್ನೆಲ್ಲ ಸೇರಿಸಿದ್ದಾರೆ. ಈ ಹಂತ ಹಂತವಾಗಿ ಲೇಯರ್ ಬೈ ಲೇಯರ್ ಸೇರಿಸಿರ್ತಾರೆ. ಇದ್ರ ಜೊತೆಗೆ ಅಂಕಲ್ ನಮ್ಗೆ ಇನ್ನೊಂದು ಹೇಳಿದ್ರು, ಬ್ಯಾಕ್ಟೀರಿಯಲ್ ಇನಾಕ್ಯುಲೇಷನ್. ಇದಕ್ಕೆ ವಿವಿಧ ಹಂತಗಳಲ್ಲಿ ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ, ಗೊಬ್ಬರವನ್ನು ಕಳಿಸ್ತಕ್ಕಂಥ ಸೂಕ್ಷ್ಮಜೀವಿಗಳನ್ನು ಅವರೇ ಅಭಿವೃದ್ಧಿ ಮಾಡಿ ಇದರಲ್ಲಿ ಸೇರಿಸ್ತಾ ಬರ್ತಾರೆ. ಪ್ರಾರಂಭದಲ್ಲಿ ಅವ್ರು ಹೇಳಿದ್ರು ನಲವತ್ತರಿಂದ ಐವತ್ತು ಡಿಗ್ರಿ ಫ್ಯಾರನ್ಹೈಟ್ ಇದ್ದಾಗ ಒಂದು ರೀತಿ ಸೂಕ್ಷ್ಮಜೀವಿಗಳನ್ನು ಇನಾಕ್ಯುಲೇಟ್ ಮಾಡ್ತೀವಿ, ನೂರಿಂದ ನೂರಿಪ್ಪತ್ತು ಡಿಗ್ರಿ ಟೆಂಪ್ರೇಚರ್ ಬಂದಾಗ ಇನ್ನೊಂದು ಸಲ ಇನಾಕ್ಯುಲೇಟ್ ಮಾಡ್ತೀವಿ, ನೂರೆಂಬತ್ತು ಡಿಗ್ರಿ ಟೆಂಪ್ರೇಚರ್ ಬರುತ್ತೆ, ಹೊಗೆ ಬರುವಂಥ ಚಾನ್ಸಸ್ ಇರುತ್ತೆ, ಅಂಥ ಸಮಯದಲ್ಲಿ ಇನ್ನೊಂದು ಥರ ಬ್ಯಾಕ್ಟೀರಿಯಾ ಇನಾಕ್ಯುಲೇಟ್ ಮಾಡ್ತೀವಿ ಅಂತ. ಅಂದರೆ ಇವು ಏನು ಹೇಳ್ತಿದ್ದಾರೆ ಅಂದರೆ, ಈ ಕಳೆಯುವಿಕೆಯ ಕ್ರಮ ಶುರುವಾದಂಗೆ ಶುರುವಾದಂಗೆ ಇದರದ್ದು ಇದಕ್ಕೆ ಸೂಕ್ಷ್ಮಜೀವಿಗಳನ್ನು, ಅಂದರೆ ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ, ಕಳಿಸುವ ಸೂಕ್ಷ್ಮಜೀವಿಗಳನ್ನು ಹಂತ ಹಂತವಾಗಿ ಉಷ್ಣತೆಗೆ ಅನುಸಾರವಾಗಿ ಸೇರಿಸ್ತಾ ಬರ್ತಾರೆ. ಹಾಗಾದರೆ ಯಾವ ಬ್ಯಾಕ್ಟೀರಿಯಾಗಳು ಯಾವ ಉಷ್ಣತೆಯಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡಿ ಕಳಿಲಿ ಕಳೆಯುವಿಕೆಯನ್ನು ಉತ್ತೇಜಿಸುತ್ತವೆ ಅನ್ನೋದನ್ನು ಅವರು ತಮ್ಮ ಸ್ವಂತ ಅನುಭವದಿಂದ ತಮ್ಮ ಸ್ವಂತ ಪ್ರಯೋಗಗಳನ್ನು ಕಂಡುಹಿಡ್ಕೊಂಡಿದ್ದಾರೆ. ಅವರದೇ ಆದಂಥ ಕೃಷಿ ಕ್ಲಿನಿಕ್ ಇದೆ, ಅಲ್ಲಿ ಆ ಸೂಕ್ಷ್ಮಜೀವಿಗಳನ್ನು ಅಭಿವೃದ್ಧಿ ಮಾಡಿಸ್ತಾರೆ, ಇದನ್ನು ತಂದು ಹಾಕ್ತಾರೆ. ಈ ರೀತಿ ಅವರು ಮಿತವಾಗಿ ಸೇರಿಸೋದ್ರಿಂದ ಕೇವಲ ಒಂದು ಆರರಿಂದ ಎಂಟು ವಾರ, ನಲವತ್ತೈದು ದಿವಸ ಅಂತ ಹೇಳಿದ್ರು, ನಲವತ್ತೈದರಿಂದ ಅರವತ್ತು ದಿವಸದಲ್ಲಿ ಇದು ರೆಡಿಯಾಗಿರುತ್ತೆ. ಇದನ್ನು ಅವರ ಆರ್ಡರ್ ಬಂದಾಗ ಅದನ್ನು ಕಸ್ಟಮರ್ಗಳಿಗೆ ತಲುಪಿಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಇದಿಷ್ಟು ಪ್ರೊಡಕ್ಷನ್ ಏರಿಯಾ, ಉತ್ಪಾದನಾ ಘಟಕದ ವಿವರ ಮತ್ತು ಕಚ್ಚಾ ವಸ್ತುಗಳನ್ನು ಯೂಸ್ ಮಾಡೋದು ಮತ್ತು ಅದನ್ನು ಲೇಯರ್ ಬೈ ಲೇಯರ್ ಹಾಕಿರೋದು. ನೆಕ್ಸ್ಟ್ ಇದನ್ನು ಡಿಸ್ಪ್ಯಾಚ್ ಮಾಡೋಕ್ಕೆ ಮುಂಚೆ, ಇದನ್ನು ಉಪಯೋಗಿಸೋಕ್ಕೆ ಮುಂಚೆ ಏನು ಮಾಡ್ತಾರೆ ಅನ್ನೋದನ್ನು ನಾವು ಅಲ್ಲಿ ನೋಡೋಣ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಿರೋದು ಸ್ಕ್ರೀನಿಂಗ್ ಸಿಸ್ಟಮ್ ಅಂತ, ಜರಡಿ ಹಿಡಿಯುವ ಯಂತ್ರ ಅಂತ ಹೇಳ್ತೀವಿ. ಇದು ಮೋಟರಿಂದ ತಿರುಗುತ್ತೆ, ಬೆಲ್ಟ್ ಡ್ರೈವ್ ಮೋಟರ್ ಹಾಕಿರ್ತಾರೆ, ಅದಕ್ಕೆ ತ್ರೀ ಫೇಸ್ ಪವರಿಂದ ರನ್ ಆಗುತ್ತೆ.
ಇದು ಇದು ಇನ್ಪುಟ್ ಏರಿಯಾ. ಅಲ್ಲಿ ನಮ್ಮ ಏನು ಕಾಂಪೋಸ್ಟ್ ಬಿನ್ನಲ್ಲಿ ನಾವು ನೋಡಿದ್ವಲ್ಲ, ಆ ಗೊಬ್ಬರವನ್ನು ಇಲ್ಲಿಗೆ ತಗೊಂಬಂದು ಇದ್ರ ಮೇಲೆ ಹಾಕ್ತಾರೆ. ಈ ಈ ಬೇಗ ಹಾಕಿದಾಗ ಇದು ಡ್ರಮ್ಮು ರೊಟೇಟ್ ಆಗ್ತಾ ಹೋಗುತ್ತೆ. ಇದರಲ್ಲಿ ಅದು ಜರಡಿ ಹಿಡಿಯುತ್ತೆ. ಜರಡಿ ಹಿಡಿದು ಸೂ ಈ ಥರ ಪೌಡ್ರ್ ಫಾರ್ಮ್ಯಾಟಲ್ಲಿ ಇರ್ತಕ್ಕಂಥ ನೋಡಿ ಈ ಥರ ಗೊಬ್ಬರ ಕೆಳಗಡೆ ಬೀಳುತ್ತೆ. ಅದನ್ನು ಈ ಕಡೆ ತಳ್ಕೊಳ್ತಾರೆ. ಮತ್ತು ಏನು ಆ ತೆಂಗಿನ ನಾರಿನ ಪುಡಿ ಮತ್ತು ಚೆನ್ನಾಗಿ ಕಳಿತೆ ಕಳಿತಿಲ್ಲದೆ ಇರುವಂಥದ್ದು ಆ ಡ್ರಮ್ಮಲ್ಲೇ ಉಳ್ಕೊಳ್ಳುತ್ತೆ. ಅದು ಇಲ್ಲಿ ಎಕ್ಸಿಟ್ ಆಗುತ್ತೆ. ಇಲ್ಲಿಂದ ಎಕ್ಸಿಟ್ ಆಗಿ ಅಲ್ಲಿಗೆ ಆ ಕಡೆ ತಗೊಳ್ತಾರೆ. ಅದು ವೇಸ್ಟ್ ಆಗಲ್ಲ ಅವ್ರಿಗೆ. ಅದನ್ನು ಮತ್ತೆ ನೆಕ್ಸ್ಟ್ ಸೈಕಲ್ಗೆ ಕಂಪೋಸ್ಟಿಂಗಿಗೆ ಅದನ್ನು ಹಾಕ್ಕೊಳ್ತಾರೆ. ಸೊ ಇದು ನಮಗೆ ಬಂದಿರೋ ಔಟ್ಪುಟ್. ಇವಾಗ ನಾವು ಈಗ ಇದರಲ್ಲಿ ನಾವೇನು ನೋಡ್ತೀವಿ, ಸಂಪೂರ್ಣವಾಗಿ ಕಳಿತಂತಹ ಸಾವಯವ ಗೊಬ್ಬರ ರೆಡಿಯಾಗಿದೆ. ಆಲ್ರೆಡಿ ಹೇಳ್ದಂಗೆ ಇದರಲ್ಲಿ ಸಗಣಿ ಅಂಶ ಇದೆ, ಗೋಮೂತ್ರದ ಅಂಶ ಇದೆ, ಹಸಿರೆಲೆ ಗೊಬ್ಬರ ಇದೆ, ಬೂದಿ ಇದೆ, ಆಮೇಲೆ ಕ ಪ್ರೆಸ್ ಮಡ್ ಕಾಕಂಬಿ ಪುಡಿ ಇದೆ, ಮತ್ತು ತೇವಾಂಶ ಹಿಡಿದಿಟ್ಕೊಳ್ಳೋಕ್ಕೆ ತೆಂಗಿನ ನಾರಿನ ಪುಡಿ ಅಥವಾ ಕೋಕೋಪೀತ್ ಇದೆ. ಇದಿಷ್ಟನ್ನು ಹಾಕಿ ಇದನ್ನು ರೆಡಿ ಮಾಡಿದ್ದಾರೆ. ಇದು ಸಾಮಾನ್ಯವಾಗಿ ಯಾವುದೇ ಬೆಳೆಗೆ ಬೇಕಾದಂತಹ ಸಾಮಾನ್ಯ ಗೊಬ್ಬರ, ಮಿನಿಮಮ್ ಆರ್ಗ್ಯಾನಿಕ್ ಮೆನ್ಯೂರ್ ಅಂತ ಅನ್ಕೋಬೋದು ನಾವು. ಇದನ್ನು ಇದನ್ನು ಆ್ಯಸ್ it is ಉಪಯೋಗಿಸ್ಬೋದಾ? ಖಂಡಿತ ಇದನ್ನು ಆ್ಯಸ್ it is ಉಪಯೋಗಿಸ್ಬೋದು. ಇದನ್ನು ಅವರು ಪ್ರಜ್ವಲ ಅನ್ನೋ ಒಂದು ಬ್ರ್ಯಾಂಡ್ನಲ್ಲಿ ನಲ್ವತ್ತು ಕೆ ಜಿ ಅಥವಾ ಇಪ್ಪತ್ತೈದು ಕೆ ಜಿ ಬ್ಯಾಗಲ್ಲಿ ಹಾಕಿ ಅವ್ರ ಗ್ರಾಹಕರಿಗೆ ತಲುಪಿಸೋ ಪ್ರಯತ್ನ ಮಾಡ್ತಾರೆ. ಈ ಏನು ಗೊಬ್ಬರ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಬೇವಿನ ಹಿಂಡಿ, ಇದರಲ್ಲಿ ನಮಗೆ ಸಸ್ಯ ಪೋಷಕಾಂಶಗಳು ಸಿಗುತ್ತೆ, ಮತ್ತು ಮಣ್ಣಿಗೆ ಫಲ ಮಣ್ಣು ಫಲವತ್ತಾಗುತ್ತೆ, ಮಣ್ಣು ಆರೋಗ್ಯವಾಗಿರುತ್ತೆ, ಗಿಡಗಳು ಚೆನ್ನಾಗಿ ಬರುತ್ತೆ. ಆದರೆ ಇದರಲ್ಲಿ ರೋಗ ನಿರೋಧತೆಯನ್ನು ಕೊಡತಕ್ಕಂತಹ ಇದು ಯಾವುದೂ ಇರಲ್ಲ. ಅದಕ್ಕೆ ಏನು ಮಾಡ್ತಾರೆ, ಈ ಒಂದು ಪ್ರಜ್ವಲ ಅಂತ ಹೆಸರಿಟ್ಟಿರ್ತಕ್ಕಂಥ ಸಾವಯವ ಗೊಬ್ಬರಕ್ಕೆ ಇದನ್ನು ಉಪಯೋಗಿಸಿದಾಗ ಅವ್ರಿಗೆ ರೋಗ ನಿರೋಧತೆಯನ್ನು ಬರಬೇಕು ನಮ್ಮ ಮಣ್ಣಿಗೆ ಅನ್ನೋ ಉದ್ದೇಶಕ್ಕೋಸ್ಕರ ಇದಕ್ಕೆ ಬೇವಿನ ಹಿಂಡಿ, ಟ್ರೈಕೋಡರ್ಮಾ, ಸೂಡೋಮೊನಾಸ್ ಈ ಥರ ಸೂಕ್ಷ್ಮಜೀವಿಗಳನ್ನು, ಎಣ್ಣೆ ಹಿಂಡಿಗಳನ್ನು ಇದಕ್ಕೆ ಮಿಕ್ಸ್ ಮಾಡ್ತಾರೆ. ಇದನ್ನು ತಗೊಂಬಂದು ಇಲ್ಲಿ ಹಾಕ್ಕೊಂಡು ಇಲ್ಲಿ ಬೇವಿನ ಹಿಂಡಿ, ಸೂಡೋಮೊನಾಸು, ಟ್ರೈಕೋಡರ್ಮಾ ಈ ಥರ ಸೂಕ್ಷ್ಮಜೀವಿಗಳನ್ನು ಮಿಶ್ರ ಮಾಡಿದಾಗ ಈ ಪ್ರಜ್ವಲ ಅನ್ನೋ ಗೊಬ್ಬರ ವಿಜ್ಞಾನ ಅನ್ನೋ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ಅಂಕಲ್ ನಮ್ಗೆ ಹೇಳ್ದಂಗೆ ಪ್ರಜ್ವಲಕ್ಕೂ ವಿಜ್ಞಾನಕ್ಕೂ ಏನಪ್ಪ ವ್ಯತ್ಯಾಸ? ಪ್ರಜ್ವಲದಲ್ಲಿ ಪೋಷಕಾಂಶಗಳಿದೆ, ಮಣ್ಣು ಅಭಿವೃದ್ಧಿ ಆಗುತ್ತೆ, ಬೆಳೆ ಅಭಿವೃದ್ಧಿ, ಬೆಳೆ ಚೆನ್ನಾಗಿ ಬರುತ್ತೆ. ವಿಜ್ಞಾನದಲ್ಲಿ ಪ್ರಜ್ವಲಕ್ಕೆ ಅವ್ರೇನು ಮಾಡಿದ್ದಾರೆ, ಈಗ ಇದಕ್ಕೆ ನಮ್ಮ ಬೇವಿನ ಹಿಂಡಿ, ಟ್ರೈಕೋಡರ್ಮಾ, ಸೂಡೋಮೊನಾಸ್ ಆ್ಯಡ್ ಮಾಡಿದ್ದಾರೆ. ಹಾಗಾಗಿ ಮಣ್ಣಿಗೆ ರೋಗ ನಿರೋಧತೆ ಬರುತ್ತೆ, ಸಸ್ಯಗಳಿಗೆ ರೋಗ ನಿರೋಧತೆ ಬರುತ್ತೆ, ಕಳೆ ತಮ್ಮ ಕ ಪೀಠ ರೋಗ ಬಾಧೆ, ಕೀಟ ಬಾಧೆಯನ್ನು ಸಸ್ಯಗಳು ತಡ್ಕೊಳ್ಳುತ್ತವೆ. ಹಾಗಾಗಿ ಪ್ರಜ್ವಲಕ್ಕೂ ವಿದ್ ವಿಜ್ಞಾನಕ್ಕೂ ಈ ವ್ಯತ್ಯಾಸವನ್ನು ಇಲ್ಲಿ ನಾವು ಗಮನಿಸ್ಬೋದು. ಬಿ ಪಿ ಹೆಗ್ಡೆ ಸರ್ ಹೇಳ್ದಂಗೆ ವಿಜ್ಞಾನ ಅನ್ನೋದು ಯೂನಿವರ್ಸಲ್ ಮೆನ್ಯೂರ್. ಈಗ ಅವ್ರೇನು ಇಲ್ಲಿ ತಯಾರು ಮಾಡ್ತಿದ್ದಾರೆ, ಅದರಲ್ಲಿ ನಾವು ಕೃಷಿಕರು ವಿಜ್ಞಾನ ಅನ್ನೋ ಥರದ ಗೊಬ್ಬರವನ್ನು ನಾವು ತಯಾರು ಮಾಡಿಕೊಂಡ್ರೆ ಅಥವಾ ನಮಗೆ ತುರ್ತು ಇದ್ದಾಗ ಇಲ್ಲಿ ಬಂದು ತಗೊಂಡೋದ್ರೆ ಆವಾಗ ನಾವೇನು ಮಾಡ್ತೀವಿ, ನಾವು ಸಸ್ಯ ಪೋಷಕಾಂಶಗಳು ಮತ್ತು ರೋಗ ನಿರೋಧತೆಗಳು ಮಣ್ಣಿನ ಗೊಬ್ಬರದಲ್ಲಿ ಎರಡನ್ನೂ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಇದೆರಡರ ಜೊತೆಗೆ ಅವ್ರ ಹತ್ರ ಇನ್ನೊಂದು ಪ್ರಾಡಕ್ಟ್ ಇದೆ, ಅದಕ್ಕೆ ಅವರು ನಿಸರ್ಗ ಅಂತ ಹೆಸರಿಟ್ಟಿದ್ದಾರೆ. ಆ ನಿಸರ್ಗ ಏನು ಮಾಡುತ್ತೆ ಅಂದರೆ, ಪ್ರಜ್ವಲಕ್ಕೆ ಬೇವಿನ ಹಿಂಡಿ ಸೂಡೋಮೋನಸ್ ಸೇರಿಸಿದಾಗ ವಿಜ್ಞಾನ ಆಯಿತು. ಆ ವಿಜ್ಞಾನ ಅನ್ನೋ ಗೊಬ್ಬರವನ್ನು ಮತ್ತೆ ಎರೆಹುಳ ಕಡೆ ಫೀಡ್ ಮಾಡ್ತಾರೆ. ಅವ್ರದ್ದೇ ಎರೆಹುಳ ಗೊಬ್ಬರದ ಘಟಕಗಳಿದೆ, ಅಲ್ಲಿ ಅದನ್ನು ಫೀಡ್ ಮಾಡ್ತಾರೆ. ಆ ವಿಜ್ಞಾನ ಗೊಬ್ಬರವನ್ನು ಎರೆಹುಳಕ್ಕೆ ಫೀಡ್ ಮಾಡಿ, ಆ್ಯಕ್ಚುಲಿ ಪ್ರಜ್ವಲವನ್ನು ಎರೆಹುಳಕ್ಕೆ ಫೀಡ್ ಮಾಡಿ, ಆ ಎರೆಹುಳದಿಂದ ಅವ್ರು ಹೇಳಿದಾಗೆ ಎರೆಹುಳ ಈ ಪ್ರಜ್ವಲವನ್ನು ತಿಂದಾಗ, ಈ ಗೊಬ್ಬರವನ್ನು ತಿಂದಾಗ ಇದರಲ್ಲಿ ಇರತಕ್ಕಂಥ ಸಸ್ಯ ಪೋಷಕಾಂಶಗಳ ಸಂಖ್ಯೆ ಮಲ್ಟಿಪ್ಲೈ ಆಗುತ್ತೆ. One is to four, one is to eight multiply ಆಗುತ್ತೆ. ಆ ರೀತಿ ಉತ್ಕೃಷ್ಟಗೊಳಿಸುತ್ತೆ ಸಾವಯವ ಅಂಶಗಳನ್ನು ಮತ್ತು ಇದನ್ನು. ಅದನ್ನು ನಾವು ಎರೆಹುಳಕ್ಕೆ ಫೀಡ್ ಮಾಡಿದ್ಮೇಲೆ ಆ ಎರೆಹುಳ ಗೊಬ್ಬರ ತೊಗೊಂಬಂದು ಮತ್ತೆ ಇಲ್ಲೇ ಹಾಕಿ, ಅದಕ್ಕೆ ಮತ್ತೆ ಬೇವಿನ ಹಿಂಡಿ, ಸೂಡೋಮೋನಸ್ಸು, ಟ್ರೈಕೋಡರ್ಮ ಹಾಕಿ ಅದನ್ನು ಅವರು ನಿಸರ್ಗ ಅಂಥೇಳಿ ಕರೀತಾರೆ. ನಿಸರ್ಗ ಅನ್ನೋದು ಎರೆಹುಳ ಗೊಬ್ಬರ, ವರ್ಮಿ ವರ್ಮಿ ಕಾಂಪೋಸ್ಟ್ ಅಂತ ನಾವೇನು ಕರಿತೀವಲ್ಲ, ಅಲ್ಲಿ ಆ ಮಟ್ಟಕ್ಕೆ ಬಂದಿರುತ್ತೆ. ಸೊ ಅದು ಅವರ ಅತಿ ಹೆಚ್ಚು ಗುಣಮಟ್ಟ ಇರತಕ್ಕಂಥ ಸಾವಯವ ಗೊಬ್ಬರ. ಸೊ ಮೂರು ಥರದ ಗೊಬ್ಬರಗಳಿದೆ. ಒಂದು ಸಸ್ಯ ಪೋಷಕಾಂಶಗಳನ್ನು ಒದಗಿಸುವ ಗೊಬ್ಬರ, ಅದರಲ್ಲಿ ಸಾಕಷ್ಟು ಪೋಷಕಾಂಶಗಳು ತ್ಯಾಜ್ಯದಿಂದ ಏನು ಡಿಕಂಪೋಸ್ ಆಗಿರುತ್ತೋ ಆ ಆ ಗೊಬ್ಬರ ಸಿಗುತ್ತೆ. ಎರಡನೇ ಹಂತದಲ್ಲಿ ವಿಜ್ಞಾನ ಅಂತ ಹೆಸರಿಟ್ಟಿದ್ದಾರೆ. ಅದರಲ್ಲಿ ನಮಗೆ ಸಸ್ಯ ಪೋಷಕಾಂಶಗಳ ಜೊತೆಗೆ ರೋಗ ನಿರೋಧಕ ಗುಣಲಕ್ಷಣಗಳನ್ನು ಸೇರಿಸ್ತಾ ಬರ್ತಾರೆ ಬೇವಿನ ಹಿಂಡಿ ಮತ್ತು ಸೂಡೋಮೋನಸ್ ಟ್ರೈಕೋಡರ್ಮದಿಂದ. ಮತ್ತು ಸಸ್ಯ ಮೂರನೇ ಗೊಬ್ಬರ ನಿಸರ್ಗ ಅನ್ನೋದು ಸಸ್ಯ ಪೋಷಕಾಂಶಗಳ ಪರ್ಸೆಂಟೇಜನ್ನು ದ್ವಿಗುಣಗೊಳಿಸಿ ಜಾಸ್ತಿ ಮಾಡಲಿಕ್ಕೆ ಎರೆಹುಳಕ್ಕೆ ಅದನ್ನು ಫೀಡ್ ಮಾಡಿ ಆ ಎರೆಹುಳ ಗೊಬ್ಬರವನ್ನು ತಗೊಂಬಂದು ಅದಕ್ಕೆ ಮತ್ತೆ ರೋಗ ನಿರೋಧತೆ ಅಂತ ಬೇವಿನ ಹಿಂಡಿ, ಟ್ರೈಕೋಡರ್ಮಾ, ಸೂಡೋಮೋನಸ್ ಆ್ಯಡ್ ಮಾಡಿ ನಿಸರ್ಗ ಅನ್ನೋ ಒಂದು ಹೆಸರಿನಲ್ಲಿ ಮಾಡ್ತಾ ಇದ್ದಾರೆ. ಈ ಇದನ್ನೆಲ್ಲ ನಾವು ನೋಡಿದಾಗ ನಾವು ರೈತರಾಗಿ ನಾವು ನಮ್ಮ ತೋಟದಲ್ಲಿ ನಾವು ಸಾವಯವ ಗೊಬ್ಬರ ತಯಾರು ಮಾಡ್ಕೋಬೇಕಾದ್ರೆ ಇದು ಮೂರು ಅಂಶಗಳನ್ನು ನಾವು ಗಮನಿಸ್ಕೋಬೇಕು. ಒಂದು, ಸಸ್ಯ ತ್ಯಾಜ್ಯಗಳು. ನಾವು ಏನು ಸಾವಯವ ಗೊಬ್ಬರ ಮಾಡ್ತೀವಿ ಅದರಲ್ಲಿ ಒಂದಕ್ಕಿಂತ ಹೆಚ್ಚು, ಈಗ ಅವ್ರು ನಾವು ನೋಡಿದಂಗೆ ನಾವು ಐದು ಥರದ ರಾ ಮೆಟೀರಿಯಲ್ ಯೂಸ್ ಮಾಡಿ, ಕಚ್ಚಾ ವಸ್ತುಗಳನ್ನು ಯೂಸ್ ಮಾಡಿ ಸಾವಯವ ಗೊಬ್ಬರ ತಯಾರು ಮಾಡ್ತಿದ್ದಾರೆ. ನಮ್ಮ ತೋಟದಲ್ಲೂ ನಾವು ಈ ಥರ ಮಾಡ್ಕೋಬೇಕಾದ್ರೆ ಸಾಕಷ್ಟು ವಿವಿಧ ರೀತಿಯ ಸಾವಯವ ತ್ಯಾಜ್ಯಗಳನ್ನು ನಾವು ಸಂಗ್ರಹಣೆ ಮಾಡಿ ನೆರಳಿನ ಒಂದು ವಾತಾವರಣ ಸೃಷ್ಟಿ ಮಾಡಿ ಅದರಲ್ಲಿ ಗೋಮೂತ್ರ ಅಥವಾ ಬೇರೆ ನೀರಿನಿಂದ ಅದನ್ನು ತೇವಾಂಶವನ್ನು ಕಾಪಾಡಿ ಆ ತಕ್ಕಂತಹ ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ, ಕೊಳೆಯುವಿಕೆ ಬ್ಯಾಕ್ಟೀರಿಯಾಗಳನ್ನು ಇಂಟ್ರಡ್ಯೂಸ್ ಮಾಡಿ ನಾವು ಕಳಿಸ್ಕೊಂಡ್ರೆ ನಮ್ಮ ಗೊಬ್ಬರ ತಯಾರಾಗುತ್ತೆ. ಆ ಗೊಬ್ಬರವನ್ನು ಆ್ಯಸ್ it is ಬಳಸ್ಬೋದು, ಇಲ್ಲ ಅದಕ್ಕೆ ಬೇವಿನ ಹಿಂಡಿ ಟ್ರೈಕೋಡರ್ಮಾ ಆ್ಯಡ್ ಮಾಡಿ ಬಳಸ್ ಬಳಸ್ಬೋದು, ಅಥವಾ ಆ ಗೊಬ್ಬರವನ್ನು ಎರೆಹುಳಕ್ಕೆ ಲಾಸ್ಟ್ ಫೈನಲ್ ಸ್ಟೇಜ್ ಎರೆಹುಳಕ್ಕೆ ಅದನ್ನು ಫೀಡ್ ಮಾಡಿ ಉತ್ಕೃಷ್ಟಗೊಳಿಸಿ ಮತ್ತೆ ಅದರ ಪೋಷಕಾಂಶಗಳ ಇದನ್ನು ಜಾಸ್ತಿ ಮಾಡಿ ಮಲ್ಟಿಪ್ಲೈ ಮಾಡಿ ಅದನ್ನು ತಗೊಂಬಂದು ನಾವು ಮತ್ತೆ ಟ್ರೈಕೋಡರ್ಮಾ ಸೂಡೋಮೋನಸ್ ಆ್ಯಡ್ ಮಾಡಿ ಬಳಸ್ಬೋದು. ಈ ಮೂರು ಹಂತಗಳಿದೆ. ಸೊ ರೈತ ಮಿತ್ರರು, ನಾವು ಏನು ಮಾಡಬೇಕಂದ್ರೆ ನಾವು ಯಾವ ಬೆಳೆಗೋಸ್ಕರ ನಾವು ಈ ಗೊಬ್ಬರ ಮಾಡ್ಕೊತಿದ್ದೀವಿ ಅದರ ಮೇಲೆ ನಾವು ಈ ಮೂರು ಹಂತಗಳಲ್ಲಿ ನಾವು ಉತ್ಪಾದನೆ ಮಾಡ್ಕೋಬೋದು.
ಈ ಪ್ರತಿ ಹಂತದಲ್ಲೂ ಅ- ಅದೇ ಅಂತ ಖರ್ಚು ಬರುತ್ತೆ. ನಮ್ಮ ತೋಟದ ನಮ್ಮ ತೋಟದಲ್ಲಿ ಎಂ- ನಮ್ಮ ಮಣ್ಣು ಎಷ್ಟು ಆರೋಗ್ಯವಾಗಿದೆ ಅದರ ಮೇಲೆ ನಾವು ಇದನ್ನು ಡಿಸೈಡ್ ಮಾಡ್ಕೋಬೇಕು. ಬರೀ ಗೊಬ್ಬರ ಸಾಕಾ, ಬೇವಿನ ಹಿಂಡಿ ಮಿಕ್ಸ್ ಮಾಡಿದ ಗೊಬ್ಬರ ಬೇಕಾ, ಬ ಗೊಬ್ಬರವನ್ನು ಎರೆಹುಳಕ್ಕೆ ಫೀಡ್ ಮಾಡಿ ಆಮೇಲೆ ತೊಗೊಂಬರ್ಬೇಕಾ? ಈ ಮೂರು ನಿರ್ಧಾರಗಳನ್ನು ನಮಗೆ ಬಿಟ್ಟಿದ್ದು, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಇದು ಮಾಡ್ಕೋಬೋದು. ವಿ ಪಿ ಹೆಗ್ಡೆ ಸರ್ ನಮಗೆ ಈ ಟೆಕ್ನಿಕ್ ಎಲ್ಲ ಹೇಳ್ಕೊಟ್ಟಿದ್ದಾರೆ, ಟೆಕ್ನಾಲಜಿ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನಾನು ವೈಯಕ್ತಿಕವಾಗಿ ಇದನ್ನು ಒಂದು ಹಂತದವರೆಗೆ ನನ್ನ ತೋಟದಲ್ಲಿ ಮಾಡಿದ ಅನುಭವ ಇದೆ. ಬಟ್ ಈ ಎಲ್ಲ ಟೆಕ್ನಾಲಜಿ ಓಪನ್ ಇದೆ, ಯಾರು ಬೇಕಾದ್ರೂ ಬರ್ಬೋದು ಇಲ್ಲಿ, ಯಾರು ಬೇಕಾದ್ರೂ ನೋಡ್ಬೋದು, ಕಲಿಬೋದು. ಅವರ ಆ- ಆಸೆ ಏನಂದರೆ ನಾವು ರೈತರು ನಾವೇ ಕಲ್ತು ಇದನ್ನು ಮಾಡಬೇಕು, ಅವರಿಂದ ತಗೊಂಡೋಗೋ ಅವಶ್ಯಕತೆ ಇಲ್ಲ. ಬಟ್ ತುರ್ತು ಸಮಯದಲ್ಲಿ ನಾವು ಬಂದು ಇಲ್ಲಿ ಖರೀದಿ ಮಾಡಿ ಹೋಗ್ಬೋದು. ನಾವು ಈಗ ಡಾಕ್ಟರ್ ವಿಜಯಪ್ರಕಾಶ್ ಹೆಗಡೆ ಅವರ ಈ ಒಂದು ಪ್ರೊಡಕ್ಷನ್ ಯೂನಿಟಿಗೆ ಬಂದಿದ್ದೀವಿ. ಇಲ್ಲಿ ನಮ್ಗೆ ಅವ ಆಲ್ರೆಡಿ ನಮ್ಗೆ ಅವ್ರು ಹೇಳಿದ ಹಾಗೆ ದ್ರವರೂಪದ ಸಾವಯವ ಗೊಬ್ಬರ ಅಥವಾ ಅದನ್ನು ನಾವು ಪ್ಲಾಂಟ್ ಸ್ಪ್ರೇ ಅಂತ ಗಿಡಕ್ಕೆ ಸ್ಪ್ರೇ ಮಾಡಲಿಕ್ಕೆ ಬೇಕಾದಂಥ ಗೊಬ್ಬರಗಳನ್ನು ಮಾಡ್ತಾರೆ. ನಮ್ಗೆ ಅವ್ರು ವಿವರಿಸಿದ್ದಾರೆ. ಅವರಲ್ಲಿ ಮೂರು ಥರದ ಪ್ರಾಡಕ್ಟ್ ಮಾಡ್ತಾರೆ. ಒಂದು ನಿಸರ್ಗ ಲಿಕ್ವಿಡ್ ಅಂತ, ಇನ್ನೊಂದು ಎನ್ ಸಿ ಜಿ ಲಿಕ್ವಿಡ್ ಅಂತ, ಇನ್ನೊಂದು ತ್ರಿಶ ತ್ರಿಶಕ ಲಿಕ್ವಿಡ್ ಅಂತ ಹೇಳಿ ಮೂರು ಥರ ಲಿಕ್ವಿಡ್ ಮಾಡ್ತಾರೆ. ಆ ಲಿಕ್ವಿಡ್ನ ಹೆಂಗೆ ತಯಾರು ಮಾಡ್ತಾರೆ, ಏನೇನು ರಾ ಮೆಟೀರಿಯಲ್ ಯೂಸ್ ಮಾಡ್ತಾರೆ, ಯಾವ ರೇಷಿಯೋದಲ್ಲಿ ಹಾಕ್ತಾರೆ ಅನ್ನೋದು ಈಗ ನಮಗೆ ವಿವರಣೆಯಲ್ಲಿ ಸಿಗ್ತಾ ಹೋಗುತ್ತೆ. ನಾವಿಲ್ಲಿ ಗಮನಿಸ್ಬೋದು, ಈ ದ್ರವರೂಪದ ಸಾವಯವ ಗೊಬ್ಬರಗಳನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಕಷ್ಟು ಕಚ್ಚಾ ವಸ್ತುಗಳು ಬೇಕು. ಅದನ್ನು ಈ ಜಾಗದಲ್ಲಿ ಹೆಗಡೆ ಸರ್ ಮಾಡ್ಕೊತಾರೆ. ಒಂದೊಂದಾಗಿ ನಾನು ತೋರಿಸ್ತಾ ಬರ್ತೀನಿ ನೋಡಿ. ಇದು ಮಜ್ಜಿಗೆ ದ್ರಾವಣ. ಇವರದ್ದಲ್ಲಿ ದೇಸಿ ಹಸುಗಳಿದೆ, ಮಲೆನಾಡು ಗಿಡ್ಡ ಆ ಥರ ದೇಸಿ ಹಸುಗಳಿದೆ. ಅದರ ಹಾಲು, ಅದರಿಂದ ಬಂದಂಥ ಮಜ್ಜಿಗೆ, ಬೆಣ್ಣೆ ಮತ್ತು ಮಜ್ಜಿಗೆಯಿಂದ ಈ ಮಜ್ಜಿಗೆ ದ್ರಾವಣ ಮಾಡ್ಕೊತಾರೆ. ನಮ್ಗೆ ಅವರು ಆಲ್ರೆಡಿ ಹೇಳ್ದಂಗೆ ಮಜ್ಜಿಗೆ ಎಷ್ಟು ಹುಳಿಯಾಗುತ್ತೋ ಅಷ್ಟು ಒಳ್ಳೆಯದು. ಸಾಕಷ್ಟು ದಿವಸಗಳು ಇದನ್ನು ಮಜ್ಜಿಗೆನ ಡ್ರಮ್ಮಲ್ಲಿಟ್ಟು ಹಿಂಗೆ ತೊಳಸಿರ್ತಾರೆ. ಇದು ಮಜ್ಜಿಗೆ ದ್ರಾವಣ ಆಯಿತು. ಇಲ್ಲಿ ನಮಗೆ ಬೆಳ್ಳುಳ್ಳಿ ದ್ರಾವಣ ಅಂತ ಇದೆ, ಗಾರ್ಲಿಕ್ ಲಿಕ್ವಿಡ್ ಗಾರ್ಲಿಕ್ ಲಿಕ್ವಿಡ್ ಅಂತ ಹೇಳ್ತೀವಿ. ಸೊ ಬೆಳ್ಳುಳ್ಳಿ ದ್ರಾವಣವನ್ನು ನಾವಿಲ್ಲಿ ಗಮನಿಸ್ಬೋದು. ಆಮೇಲೆ ಇಲ್ಲಿ ಅಂಟುವಾಳ, ಸೋಪ್ ನಟ್ ಅಂತ ಹೇಳ್ತೀವಲ್ಲ, ಆ ಅಂಟುವಾಳದ ಬೀಜದ ಬೀಜವನ್ನು ಇಲ್ಲಿ ನೆನೆಸಿ ಇಟ್ಟಿರ್ತಾರೆ. ಇನ್ನೊಂದು ಲಿಕ್ವಿ- ಇಲ್ಲೊಂದು ಇಲ್ಲೊಂದಿದೆ, ಇದು ಗೋಮೂತ್ರ ಅಥವಾ ಗಂಜಲ, ದೇಸಿ ಹಸುವಿನ ಗಂಜಲ. ಇದನ್ನು ಇದರಲ್ಲಿ ಹಾಕಿ, ಆ, ಗಂಜಲ ಏನಾಗುತ್ತೆ ಸ- ಕೃಷಿಕರೇ, ಕೃಷಿಕ ಮಿತ್ರರೇ, ಹಳೆ ಗಂಜಲ ಆದಷ್ಟು ಅದರದ್ದು ಮೆಡಿಸಿನ್ ಪ್ರಾಪರ್ಟಿ ಜಾಸ್ತಿ ಆಗ್ತಾ ಬರುತ್ತೆ, ಔಷಧೀಯ ಗುಣಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ದೇಸಿ ಹಸುವಿನ ಗೋಮೂತ್ರವನ್ನು ಸ- ಶೇಖರಣೆ ಮಾಡಿ ಈ ಡ್ರಮ್ಮಲ್ಲಿ ಇಟ್ಟಿದ್ದಾರೆ. ಇದು ಇನ್ನೊಂದು ಕಚ್ಚಾ ವಸ್ತು ಆಯಿತು. ಸೊ ಲಂಟಾನ ಅಥವಾ ಗುಲಾಬಿ, ಕಾಡು ಗುಲಾಬಿ ಗಿಡ ಅಂತ ಹೇಳ್ತೀವಿ. ಆ ಕಾಡು ಗುಲಾಬಿ ಎಲೆ ಸೊಪ್ಪನ್ನು ತಗೊಂಬಂದು ಇಲ್ಲಿ ಅದನ್ನು ಕಳಿಸಿದ್ದಾರೆ, ಸಾಕಷ್ಟು ಕಳೆಯುತ್ತೆ. ಇಲ್ಲಿ ನಾವು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತು ಹರಳು ಹಿಂಡಿ, ಈ ಮೂರು ಥರದ ಹಿಂಡಿಗಳ ದ್ರಾವಣವನ್ನು ಇಲ್ಲಿ ಮಾಡ್ಕೋತಾರೆ. ಸೊ ಮೂರು ಥರದ ಹಿಂಡಿ ದ್ರಾವಣಗಳು, ಲಂಟಾನ ಅಥವಾ ಕಾಡು ಗುಲಾಬಿ ಸೊಪ್ಪು, ಹಸುವಿನ ಗೋಮೂತ್ರ ಮತ್ತು ಅಂಟುವಾಳಕಾಯಿಯ ಸೊಪ್ಪು ಮತ್ತು ಗಾರ್ಲಿಕ್ ಬೆಳ್ಳುಳ್ಳಿ ರಸ ಮತ್ತು ಹುಳಿ ಮಜ್ಜಿಗೆ, ಇದಿಷ್ಟು ಅವರು ಉಪಯೋಗಿಸ್ತಕ್ಕಂಥ ದ್ರಾವಣಗಳು. ಇದನ್ನು ಸಾಕಷ್ಟು ದಿವಸ ಈ ಡ್ರಮ್ಗಳಲ್ಲಿ ಕಳಿಸಿ ಅದರ ರಸಸಾರವನ್ನೆಲ್ಲ ಬಿಡುತ್ತಾ, ರಸವನ್ನು ಬಿಟ್ಕೊಳ್ಳೋ ಥರ ಮಾಡ್ಕೊತಾರೆ. ಆ ರಸವನ್ನೆಲ್ಲ ತಿಕ್ಕೊಂಬಂದು ಈ ಒಂದು ಶೋಧನ ಶೋಧಕ ಶೋಧನ ಬಲೆಯಲ್ಲಿ ಹಾಕಿ ಅದನ್ನು ಶೋಧಿಸಿ ಈ ಕಡೆ ಇಟ್ಕೋತಾರೆ. ಈ ರೀತಿ ಶೋಧಿಸಿ ಬಂದಂಥ ಈ ಕಷಾಯವನ್ನು ಅಥವಾ ದ್ರವರೂಪದ ಗೊಬ್ಬರಕ್ಕೆ ವಿವಿಧ ರೀತಿಯ ಎಣ್ಣೆಗಳನ್ನು ಸೇರಿಸ್ತಾ ಬರ್ತಾರೆ. ಹರಳೆಣ್ಣೆ, ಬೇವಿನ ಎಣ್ಣೆ ಮತ್ತು ಹೊಂಗೆ ಎಣ್ಣೆ, ಈ ರೀತಿ ಮೂರು ಮೂರು ಥರದ ಎಣ್ಣೆಗಳು ಮತ್ತು ಗೇರು ಬೀಜದ ಎಣ್ಣೆ. ಗೇರು ಬೀಜ ಅಂದರೆ ಕ್ಯಾಶ್ಯೂ ನಟ್, ಆ ಗೇರು ಬೀಜದ ಎಣ್ಣೆ. ಈ ಥರ ನಾಲ್ಕು ಎಣ್ಣೆಗಳನ್ನು ಇದಕ್ಕೆ ಮಿಶ್ರಣ ಮಾಡಿ ಮತ್ತು ಚೆನ್ನಾಗಿ ಕಲಕಿ ಇದನ್ನು ಈ ಥರ ಬಾಟ್ಲುಗಳಲ್ಲಿ ಒಂದು ಲೀಟ್ರು ಐದು ಲೀಟ್ರು ಬಾಟ್ಲಲ್ಲಿ ಪ್ಯಾಕ್ ಮಾಡ್ತಾರೆ. ಇದು ಈ ದ್ರವರೂಪದ ಗೊಬ್ಬರವನ್ನು ಅವರ ಗ್ರಾಹಕರಿಗೆ ತಲುಪಿಸೋಕ್ಕೆ ಮಾಡ್ಕೊಂಡಿರ್ತಕ್ಕಂಥ ವಿಧಾನಗಳು. ಮೂರು ಥರದ ಪ್ರಾಡಕ್ಟ್ ಇದೆ. ಇಲ್ಲಿ ನಾವು ಎರಡು ನೋಡ್ಬೋದು. ಇದು ನಿಸರ್ಗ ಲಿಕ್ವಿಡ್ ಅಂತ. ಇದರಲ್ಲಿ ಈ ಎಲ್ಲ ಕಚ್ಚಾ ವಸ್ತುಗಳು ಅಂದರೆ ಮಜ್ಜಿಗೆ, ಅಂಟುವಾಳದ ಕಾಯಿ, ಆಮೇಲೆ ಗಂಜಿಲ, ಆಮೇಲೆ ಲಂಟಾನ ಸೊಪ್ಪು ಮತ್ತು ಮೂರು ಥರದ ಎಣ್ಣೆಗಳು, ಬೇವಿನ ಎಣ್ಣೆ, ಕ್ಯಾಸ್ಟರ್ ಎಣ್ಣೆ ಮತ್ತು ಹೊಂಗೆ ಎಣ್ಣೆ, ಇದಿಷ್ಟನ್ನು ಹಾಕಿ ರೆಡಿ ಮಾಡಿದಂಥ ಲಿಕ್ವಿಡ್ ಇದು. ಇದಕ್ಕೆ ನಿಸರ್ಗ ಅಂತಾರೆ. ಇದಕ್ಕೆ ಮೂರು N C G, neem, castor, garlic ಅಂದರೆ ಬೇವು, ಹರಳು ಮತ್ತು ಬೆಳ್ಳುಳ್ಳಿ, ಈ ರಸಗಳನ್ನು ಸೇರಿಸಿದಾಗ ಎನ್ ಸಿ ಜಿ ಲಿಕ್ವಿಡ್ ಅಂತ ತಯಾರಾಗುತ್ತೆ. ಈ ನಿಸರ್ಗ ಲಿಕ್ವಿಡ್ಗೂ ಎನ್ ಸಿ ಜಿ ಲಿಕ್ವಿಡ್ಗೂ ಏನಪ್ಪ ವ್ಯತ್ಯಾಸ ಅಂತಂದರೆ, ನಾವಲ್ಲಿ ಪ್ರಜ್ವಲ ಮತ್ತು ವಿಜ್ಞಾನದಲ್ಲಿ ನೋಡಿದ ಹಾಗೆ ನಿಸರ್ಗ ಲಿಕ್ವಿಡ್ಡು ನಮಗೆ ಸಸ್ಯಗಳ ಸಸ್ಯ ಪ್ರಚೋದಕವಾಗಿ ಮತ್ತು ಮೊದಲನೇ ಹಂತದ ಪೀಡೆನಾಶಕವಾಗಿ ಕೆಲಸ ಮಾಡುತ್ತೆ. ಎನ್ ಸಿ ಜಿ ಅನ್ನೋದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇದರಲ್ಲಿ ನಮ್ಮ ಬೆಳೆಗಳಿಗೆ ಪೀಡೆ ಜಾಸ್ತಿ ಇದ್ದಾಗ ಇದನ್ನು ಸ್ಪ್ರೇ ಮಾಡೋದ್ರಿಂದ ಕಂಟ್ರೋಲ್ ಮಾಡ್ಬೋದು ಅಂತ ಅವರು ಅನುಭವದಿಂದ ಹೇಳ್ತಾರೆ. ಈ ರೀತಿ ದ್ರವರೂಪದ ಗೊಬ್ಬರಗಳನ್ನು ಇಲ್ಲಿ ತಯಾರಿಸಿ ವಿವಿಧ ಸೈಜ್ಗಳಲ್ಲಿ ನೋಡಿ, ಒಂದು ಲೀಟ್ರ್ ಇದೆ, ಐದು ಲೀಟ್ರ್ ಇದೆ, ಇಪ್ಪತ್ತು ಲೀಟ್ರ್ ಇದೆ. ಈ ರೀತಿ ಗ್ರಾಹಕರಿಗೆ ಅನುಗುಣವಾಗಿ ಮಾಡಿ ಇಲ್ಲಿಂದ ಕಳಿಸುವಂಥ ವ್ಯವಸ್ಥೆಯನ್ನು ಹೆಗ್ಡೆ ಸರು ತಮ್ಮ ಲ್ಯಾಬ್ರೇಟರಿನಲ್ಲಿ ಮಾಡ್ತಾ ಇದ್ದಾರೆ. ಇದು ನಾವು ಹಾಸನ ಜಿಲ್ಲೆ ಆಲೂರು ತಾಲೂಕು ಕೆಂಚಮ್ಮನ ಹೊಸಕೋಟೆ ಹೋಬಳಿ ಹರಿಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಡಾಕ್ಟರ್ ವಿಜಯಪ್ರಕಾಶ್ ಹೆಗಡೆ ಅವರ ಸಂಪೂರ್ಣ ಸಾವಯವ ತೋಟವಾದಂತಹ ಗೌರಿಶಂಕರ ಎಸ್ಟೇಟ್ನಲ್ಲಿ ಅವರು ಸಾವಯವ ಗೊಬ್ಬರವನ್ನು ಉತ್ಪಾದನೆ ಮಾಡ್ತಕ್ಕಂಥ ಘಟಕದ ಒಂದು ವಿವರ, ಒಂದು ಪಕ್ಷಿ ನೋಟ ನಿಮಗೆ ಕೊಡೋಕ್ಕೆ ನಾವು ಇಷ್ಟಪಟ್ಟಿದ್ದೀವಿ. ಇದ್ರ ಬಗ್ಗೆ ಯಾವ್ದಾದ್ರು ನಿಮಗೆ ಅನುಮಾನಗಳಿದ್ದರೆ ವಿ ಪಿ ಹೆಗಡೆ ಅವರ ನಂಬರ್ನ ನೀವು ನೇರವಾಗಿ ಸಂಪರ್ಕಿಸಿ. ಒಂದು ಸತಿ ಇಲ್ಲಿ ಬಂದು ನೋಡ್ಕೊಂಡೋಗಿ, ನಿಮ್ಗೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ನಿಮ್ಮ ಸಾವಯವ ಗೊಬ್ಬರವನ್ನು ನಿಮ್ಮ ತೋಟದಲ್ಲಿ ನೀವೇ ಮಾಡ್ಕೊಳ್ಳಿ, ಖರ್ಚನ್ನು ಕಮ್ಮಿ ಮಾಡಿ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡ್ಕೊಳ್ಳಿ.